Hi, good morning ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಗುಡ್ ಮಾರ್ನಿಂಗ್ ಎಲ್ರಿಗೂ. ಹ್ಯಾಪಿ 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 ಮಂಡೇ. ಇವತ್ತು ಮಂಡೇ, ಎಲ್ರಿಗೂ ಹ್ಯಾಪಿ ಮಂಡೇ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಮತ್ತೆ ಯಾವ ಟಾಪಿಕ್ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ಗೃಹಲಕ್ಷ್ಮಿನೇ. ಅಫ್ಕೋರ್ಸ್ ಗೃಹಲಕ್ಷ್ಮಿ ಟಾಪಿಕ್ಗೆ. ಎಲ್ಲರೂ ಎರಡೆರಡು ಸಾವಿರ ಬಂದಿದೆ ಅಂತ ಖುಷಿಯಾಗಿದ್ದಾರೆ. ನಾಲ್ಕು ಸಾವಿರ ಹಾಕಿದರು, ಇನ್ನು ಯಾ ಮತ್ತು ಎರಡು ಸಾವಿರ ಮಾತ್ರ ಹಾಕಿದ್ದಾರೆ. ಏನಕ್ಕೆ, ಕಾರಣ ಏನು, ಮತ್ತು ಇನ್ನು ಮಿಕ್ಕಿದ ಎರಡು ಸಾವಿರ ಯಾವಾಗ ಬರುತ್ತೆ ಅಂತ ತುಂಬ ಜನಕ್ಕೆ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ಬನ್ನಿ, ಇನ್ನೂ ಎರಡು ಸಾವಿರ ಯಾವಾಗ ಬರುತ್ತೆ ಅಂತ ತಿಳಿಸ್ತೀನಿ. ಅದ್ರಿಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಬರೀ ದೊಡ್ಡ ದೊಡ್ಡ ಚಾನಲ್ಗಳಿಗೆ ಸಪೋರ್ಟ್ ಮಾಡಿದರೆ ಹೇಗೆ, ನಮ್ಮ ಚಿಕ್ಕ ಚಿಕ್ಕ ಚಾನಲ್ಗಳಿಗೂ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಂಬಲ್ ರಿಕ್ವೆಸ್ಟು, ಹಾರ್ಟ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಚಿಕ್ಕ ಚಾನಲ್ಗಳಿಗೂ ಆದಷ್ಟು ಆದಷ್ಟು ಸಪೋರ್ಟ್ ಮಾಡಿ. ನಿಮ್ಗಳಿಂದ ಚಿಕ್ಕ ಚಾನಲ್ಗಳು ಮೇಲೆ ಬರಲಿ ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಪ್ಲೀಸ್. ಮತ್ತು ಬೆಲ್ ಐಕನ್ ಹೊಸದಾಗಿ ಯಾರು ಬಂದು ಮತ್ತು ಸಬ್ಸ್ಕ್ರೈಬ್ ಯಾರು ನೋಡ್ ಮಾಡಿದ್ದೀರಾ ಅವ್ರಿಗೆಲ್ಲನೂ thank you thank you thank you so much. ಓಕೆನಾ? ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ನಂದು ಆಫ್ಲೈನಲ್ಲೂ ಅದೇ ಕೆಲಸ ಆಗಿರುತ್ತೆ. ಗೃಹಲಕ್ಷ್ಮಿ ಆಗಲಿ, ಗೃಹ ಜ್ಯೋತಿ ಆಗಲಿ, ಆಮೇಲೆ ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ ಆಗಲಿ, ವೋಟರ್ I D ಆಗಲಿ, ಪ್ಯಾನ್ ಕಾರ್ಡ್ ಆಗಲಿ, ಯಾವುದೇ ನಿಮಗೆ ಹೊಸ ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ ಯಾವುದೇ ಬಿಟ್ಟರು ನಾನು ನಿಮಗೆ ಫಸ್ಟು ತಿಳಿಸ್ತೀನಿ. ಸೊ ಹಾಗಾಗಿ ಪ್ಲೀಸ್ I humble request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಯಾಕಂದರೆ ನಾನು ಮಾಡೋ ವೀಡಿಯೋಸು ಫಸ್ಟು ನಿಮಗೆ ಬ ನೋಡಬೇಕು, ಫಸ್ಟು ನೋಟಿಫಿಕೇಷನ್ ನಿಮಗೆ ಬರ್ ಬರುತ್ತೆ. ಸೊ ಹಾಗಾಗಿ ಫಸ್ಟು ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ ಆಗಿರುತ್ತೆ. ಅದಕ್ಕೆ ಹಂಬಲ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಓಕೆನಾ? ನೋಟಿಫಿಕೇಷನ್ ನಿಮಗೆ ಬರುತ್ತೆ ಫಸ್ಟು, ಅದಕ್ಕೆ ಹೇಳ್ತಾ ಇರೋದು. ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ ಪ್ಲೀಸ್, I humble request. ಪ್ರತಿಯೊಂದಕ್ಕೂ ನಾನು ರಿಕ್ವೆಸ್ಟ್ ಮಾಡ್ತಾನೆ ಇರ್ತೀನಿ, ಬಟ್ ನೀವು ನಿಮಗೆ ನೆನಪೇ ಇರಲ್ಲ ಅನಿಸುತ್ತೆ. ಪ್ಲೀಸು ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಇರೋದೇ ಒಂದು five to six minutes video ಇರುತ್ತೆ ನಂದು. ಸೊ ಹಾಗಾಗಿ ನನಗೋಸ್ಕರ five to six minutes time ತೊಗೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ, ವಿದೌಟ್ ಎನಿ ಟೈಮ್ ವೇಸ್ಟ್ ಇವಾಗ ಪಟ್ ಅಂತ ವೀಡಿಯೋನ ಸ್ಟಾರ್ಟ್ ಮಾಡೋಣ, ಓಕೆನಾ? ಇವಾಗ ನಮ್ಮ ಸಚ್ ಮಾನ್ಯ ಸಚಿವೆ ಆದಂಥ ಗೃಹಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನಪ್ಪ ಏನು ಹೇಳಿದರು ಅಂತಂದರೆ, ನಾವು ಗ್ರ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ನಾಲ್ಕು ಸಾವಿರ ಎರಡು ತಿಂಗಳದು ಒಟ್ಟಿಗೆ ರಿಲೀಸ್ ಮಾಡ್ತೀವಿ, ಖಂಡಿತ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿದರು. ಬಟ್ ಅಲ್ಲಿ ನಮಗೆ ಏನಾಗಿದೆ ಅಂತಂದರೆ ಅಲ್ಲಿ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಬರೀ ಎರಡೂವರೆ ಕೋಟಿ ಎರಡೂವರೆ ಕೋಟಿ ರಿಲೀಸ್ ಆಗಿರೋದ್ರಿಂದ ಪ್ರತಿ ಒಬ್ಬರಿಗೆ ಎರಡು ಸಾವಿರ ಮಾತ್ರ ಹಾಕೋಕ್ಕಾಗೋದು, ನಾಲ್ಕು ನಾಲ್ಕು ಸಾವಿರ ಹಾಕೋಕ್ಕಾಗಲ್ಲ. ಸೊ ಹಾಗಾಗಿ ನಮಗೆ ಎರಡು ನಾಲ್ಕು ಒಟ್ಟಿಗೆ ನಾಲ್ಕು ಸಾವಿರ ಬರಬೇಕು ಅಂದರೆ ನಮಗೆ ಏನಾಗಬೇಕು ಅಂತಂದರೆ ಅಲ್ಲಿ ಪ್ರತಿ ಎವ್ರಿ ಮಂತ್ ಐದು ಐದು ಲಕ್ಷ ಸಾರಿ ಐದು ಲಕ್ಷ ಕೋಟಿ ನಮಗೆ ಏನಾಗಬೇಕು ಅಂತಂದರೆ ರಿಲೀಸ್ ಆಗಬೇಕು, ಆವಾಗಲೇ ನಮಗೆ ಅಮೌಂಟು ಬರೋದು ಅಲ್ವಾ. ಸೊ ಹಾಗಾಗಿ ಇವಾಗ ಒಂದೊಂದು ತಿಂಗಳದು ಮಾತ್ರ ನಮಗೆ ರಿಲೀಸ್ ಮಾಡಿದ್ದಾರೆ, ಹಬ್ಬಕ್ಕೆ ಖರ್ಚಿಗೆ ಆಗಲಿ ಅಂತ. ಸೊ ಹಾಗಾಗಿ ಇವಾಗ ನೆಕ್ಸ್ಟು ಇವಾಗ ಎಲ್ರಿಗೂ ಇರುತ್ತೆ, ಅಯ್ಯೋ ನಾಲ್ಕು ಸಾವಿರ ಹಾಕಬೇಕಂತ ಬರೀ ಎರಡು ಸಾವಿರ ಮಾತ್ರ ಹಾಕಿದರು, ಮತ್ತು ಯಾಕೆ ಹೇಳಬೇಕಿತ್ತು ಇವರು ಬರೀ ನಾಲ್ಕು ಸಾವಿರ ಹಾಕ್ತೀನಿ ಅಂತ ಯಾಕೆ ಹೇಳಬೇಕಿತ್ತು, ಬರೀ ಎರಡು ಸಾವಿರ ಮಾತ್ರ ಹಾಕಿದ್ದಾರೆ ಅಂತ ತುಂಬ ಜನಕ್ಕೆ ತುಂಬ ಕ್ವಶನ್ಸ್ ಬರುತ್ತೆ. ಇವಾಗ ಇದು ಎರಡು ಸಾವಿರ ಬಂದಿದೆ ಅಂದರೆ ಇನ್ನೂ ಎರಡು ಸಾವಿರಕ್ಕೆ ಮತ್ತೆ ಇನ್ನು ಮುಂದಿನ ತಿಂಗಳು ಹಾಕ್ತಾರೋ, ಇನ್ನೂ ಎರಡು ತಿಂಗಳು ವೇಟ್ ಮಾಡಿಸ್ತಾರೋ, ಹಾಕ್ತಾರೋ ಹಾಕಲ್ವೋ ಅಂತ ಡೌಟ್ ಇರುತ್ತೆ ತುಂಬ ಜನಕ್ಕೆ. ಸೊ ಆ ಡೌಟ್ನ ನಾನು ಕ್ಲಿಯರ್ ಮಾಡ್ತೀನಿ ಬನ್ನಿ. ಅತಿ ಶೀಘ್ರದಲ್ಲೇ ಹಾಕ್ತೀವಿ ಅಂತ ಹೇಳಿದ್ದಾರೆ. ನಾಲ್ಕು ಇನ್ನೂ ಎರಡು ಸಾವಿರ ಪೆಂಡಿಂಗ್ ಹಣ ನಾವು ಲೇಟ್ ಮಾಡಲ್ಲ, ಡಿಲೇ ಇಲ್ಲದೆ ಎರಡು ಸಾವಿರ ಅತಿ ಶೀಘ್ರದಲ್ಲೇ ಅಂತಂದರೆ ನಿಮಗೆ ಇನ್ನೇ ನಿಮಗೆ ಇಪ್ಪತ್ತು ಇಪ್ಪತ್ತಾರರಿಂದ ಮೂವತ್ತು ತಾರೀಕು ಒಳಗಡೆ ಬರುತ್ತೆ ಬಂದರೆ, ಓಕೆನಾ? ಇಪ್ಪತ್ತಾರರಿಂದ ಮೂವತ್ತನೇ ತಾರೀಕು ಒಳಗಡೆ ಬರುತ್ತೆ ಬಂದರೆ, ಇಲ್ಲಾಂದರೆ ಏನಾಗುತ್ತೆ ಅಂತಂದರೆ ಮತ್ತೆ ನೆಕ್ಸ್ಟ್ ಹದಿನೈದನೇ ತಾರೀಕು ಮೇಲೆ ಬರುತ್ತೆ, ಯಾಕಂದರೆ ಅವ್ರಿಗೂ ಸ್ವಲ್ಪ ಟೈಮ್ ಬೇಕಲ್ವಾ. ಸೊ ಹಾಗಾಗಿ ಮತ್ತು ಇನ್ನು ಹದಿನೈದು ಜಿಲ್ಲೆಗಳಿಗೆ ಇವಾಗ ಫಸ್ಟು ಪ್ರಿಫರೆನ್ಸ್ ಕೊಟ್ಟು ಅವ್ರು ಹಾಕ್ ಹಾಕ್ತೀನಿ ಅಂತ ಹೇಳಿದರು, ಅದು ಹಾಕಿದ್ದಾರೆ ಕೂಡ. ಯಾವ್ದ್ಯಾವ್ದು ಅಂತಂದರೆ ಬೆಂಗಳೂರು, ಬೆಳಗಾವಿ, ಬೀದರ್, ಕಲಬುರ್ಗಿ ಮತ್ತು ಇದೇ ಥರ ಚಿಕ್ಕಮಗಳೂರು, ಇದೇ ಥರ ಒಂದು ಹದಿನೈದು ಜಿಲ್ಲೆಗೆ ಫಸ್ಟು ನಾವು ಟ್ರಾನ್ಸ್ಫರ್ ಮಾಡ್ತೀವಿ, ಗದಗು ಫಸ್ಟು ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಹೇಳಿದರು. ಅದೇ ಥರ ಅವ್ರು ಹೇಳಿರೋ ಪ್ರಕಾರ ಅವರು ಟ್ರಾನ್ಸ್ಫರು ಮಾಡಿದ್ದಾರೆ, ಓಕೆನಾ? ಹಾಗಂತ ಬೇರೆ ಜಿಲ್ಲೆಗಳಿಗೆ ಬರಲ್ಲ ಅಂತಲ್ಲ, ಬೇರೆ ಜಿಲ್ಲೆಗಳಿಗೂ ಬ್ಯಾಚಸ್ ಬ್ಯಾಚಸ್ ಆಗಿ ಹಾಕ್ತಾ ಇದ್ದಾರೆ. ಅಂತಂದರೆ ಪರ್ ಡೇ ಅವರು ಪರ್ ಡೇ ಒಂದು ಹತ್ತರಿಂದ ಹದಿನೈದು ಲಕ್ಷ ಜನಕ್ಕೆ ಮಾತ್ರ ಟ್ರಾನ್ಸ್ಫರ್ ಮಾಡ್ಬೋದು ಬ್ಯಾಂಕ್ ಅಕೌಂಟಿಂದ, ಅದ್ರಿಗಿನ್ನ ಜಾಸ್ತಿ ಆಗಲ್ಲ ಅಂತ ಬ್ಯಾಂಕ್ ಬ್ಯಾಂಕಿಂದನೂ ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತಲ್ಲ. ಸೊ ಹಾಗಾಗಿ ಎವ್ರಿ ಡೇ ಒಂದು ಟೆನ್ ಟು ಫಿಫ್ಟೀನ್ ಲ್ಯಾಕ್ಸ್ ಮಾತ್ರ ನಾವು ಡಿಸ್ಪ್ಯಾಚ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಫಸ್ಟ್ ಡೇನೇ ಯಾವಾಗ ಅವರು ಡಿಸ್ಪ್ಯಾಚ್ ಮಾಡಿದ್ರು ಅವತ್ತೇ ಬೀದರ್ ಜಿಲ್ಲೆ, ಬ್ಯಾಂಗ್ಳೂರು ಜಿಲ್ಲೆ ಮತ್ತು ಬೆಳಗಾವಿ ಜಿಲ್ಲೆ ಇಷ್ಟಕ್ಕೆಲ್ಲ ಬಂದಿತ್ತು, ಬಂದ್ಬಿಟ್ಟಿತ್ತು ಈವ್ನಿಂಗು. ಬೀದರ್ ಜಿಲ್ಲೆಗೆಲ್ಲ ಯಾವಾಗ ಬಂದಿತ್ತು ಅಂತಂದರೆ ಸಾಟರ್ಡೆ ಈವ್ನಿಂಗು ಆ ಥರ, ಯಾಕಂದರೆ ನಾನು ಕೇಳ್ತಾ ಇರ್ತೀನಿ. ಸೊ ಹಾಗಾಗಿ ಅವರಿಗೆಲ್ಲ ಬಂದಿದೆ. ಇನ್ನು ಯಾರ್ಯಾರಿಗೆ ಬಂದಿಲ್ಲ ಅವರೆಲ್ಲ ಯಾರೂ ವರಿ ಮಾಡ್ಕೋಬೇಡಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬದವರೆಗೂ ಅವರು ಟೈಮ್ ತೊಗೊಂಡಿದ್ದಾರೆ, ಅದರೊಳಗಡೆ ನಾವು ಎಲ್ರಿಗೂ ಹಾಕ್ತೀವಿ ಅಂತಲೂ ಹೇಳಿದ್ದಾರೆ. ಸೊ ಯಾರೂ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಅಮೌಂಟ್ ಬರುತ್ತೆ. ಎಲ್ಲರೂ ವಿಜೃಂಭಣೆಯಿಂದನೇ ಹಬ್ಬ ಆಚರಿಸ್ಬೋದು ಅಂತ ಹೇಳ್ತಾ, ಮತ್ತು ಏನಪ್ಪ ಅಂತಂದರೆ ಯಾರೂ ವರಿ ಮಾಡ್ಕೋಬೇಡಿ. ನೆಕ್ಸ್ಟ್ ಎರಡು ಸಾವಿರನೂ ಯಾವುದು ಲೇಟ್ ಇಲ್ಲದೆ ಡಿಲೇ ಇಲ್ಲದೆ ನಾವು ಆದಷ್ಟು ಬೇಗ ನಾವು ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಯಾವಾಗ ಅಂತಂದರೆ ನಾವು ಇನ್ನೂ ಒಂದು ತಿಂಗಳಂತೂ ಡೇಟ್ ರಿವೀಲ್ ಮಾಡಿಲ್ಲ ಅವರು, ಬಟ್ ಖಂಡಿತ ನಾವು ಆದಷ್ಟು ಬೇಗ ಹಾಕ್ತೀವಿ ಅಂತ ಹೇಳಿದ್ದಾರೆ. ಅದು ಯಾವಾಗ ಅಂತಂದರೆ ಮೇ ಬಿ ಟ್ವೆಂಟಿ ಸಿಕ್ಸ್ತಿಂದ ತರ್ಟಿಯತ್ವರೆಗೂ, ಇಪ್ಪತ್ತಾರರಿಂದ ಮೂವತ್ತನೇ ತಾರೀಕು, ಇಲ್ಲಾಂದರೆ ಹದಿನೈದನೇ ತಾರೀಕು ಮೇಲೆ. ಸೊ ನನಗಂತೂ ಡೌಟು ಇಪ್ಪತ್ತಾರನೇ ತಾರೀಕಿಂದ ಮೂವತ್ತನೇ ತಾರೀಕುವರೆಗೂ ಅಂತೂ ಬರೋದೇ ಇಲ್ಲ. ಸೊ ಇವಾಗ ಏನಪ್ಪ ಅಂತಂದರೆ ಮತ್ತೆ ಮೇ ಬಿ ಹದಿನೈದನೇ ತಾರೀಕು ಮೇಲೆ ಬರುತ್ತೆ. ಇನ್ನು ರೇಷನ್ ಕಾರ್ಡ್ಗೆ ತಿಂಗಳಲ್ಲಿ ಎರಡು ದಿವಸ ಬಿಡ್ತಾ ಇದ್ದಾರೆ, ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು. ತಿಂಗಳಲ್ಲಿ ಎರಡು ದಿವಸ ಮಾತ್ರ, ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು, first and second, every month first and second ಬಿಡ್ತಾ ಇದ್ದಾರೆ. ಅದು ಟೈಮಿಂಗ್ಸ್ ಗೊತ್ತಿಲ್ಲ, ಬಟ್ ಡೇಟ್ ಮಾತ್ರ ಗೊತ್ತು. ಯಾರ್ಯಾರು ಅಪ್ಲೈ ಮಾಡ್ಕೊಂಡಿಲ್ಲ ಅವರೆಲ್ಲ ನೀವೇನು ಮಾಡಿ ಅಂತಂದರೆ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಯಾವುದು ಅಂತಂದರೆ Aadhaar card, income certificate, family members ಎಲ್ಲ ಹೋಗಿ ಅಪ್ಲೈ ಮಾಡಬೇಕು. ಇನ್ಕಮ್ ಸರ್ಟಿಫಿಕೇಟು ಒಂದು ಒಂದು ಲಕ್ಷ ಒಳಗಡೆ ಇರಬೇಕು, ಅಂದರೆ ನೈಂಟಿ ಏಯ್ಟ್ ಒಳಗಡೆ ಇರಬೇಕು. ನೈಂಟಿ ನೈನ್ ಇದ್ದರೂ ಓಕೆ, ಒನ್ ಲ್ಯಾಕ್ ಇದ್ದರೆ ತೊಗೊಳ್ಳಲ್ಲ, ನೈಂಟಿ ಒನ್ ಲ್ಯಾಕ್ ಇದ್ರೂ ತೊಗೊಳ್ಳಲ್ಲ. ಸೊ ಒನ್ ಲ್ಯಾಕ್ ಒಳಗಡೆ ಇರಬೇಕು. ಸೊ ಹಾಗಾಗಿ ನೀವೆಲ್ಲನೂ ಡಾಕ್ಯುಮೆಂಟ್ಸ್ ರೆಡಿ ಇಟ್ಕೊಳ್ಳಿ. ಯಾರ್ಯಾರಿಗೆ ಗೃಹಲಕ್ಷ್ಮಿ ಅಮೌಂಟ್ ಬಂದಿಲ್ಲ ಅವರೆಲ್ಲ ಏನು ಮಾಡಿ ಅಂತಂದರೆ, ಯಾರು ಇವಾಗ ಒಂದು ಮನಸ್ಸಲ್ಲಿ ನಿರಾಶೆ ಅಂತ ಇರುತ್ತೆ, ಎಲ್ರಿಗೂ ಬರ್ತಾ ಇದೆ, ನಮಗೂ ರೇಷನ್ ಕಾರ್ಡ್ ಇದ್ದರೆ ನಮಗೂ ಬರ್ತಾ ಇತ್ತೇನೋ ಅಂತ. ಸೊ ಹಾಗಾಗಿ ಯಾರ್ಯಾರಿಗೆ ರೇಷನ್ ಕಾರ್ಡ್ ಇಲ್ಲ ಅವರೆಲ್ಲ ರೇಷನ್ ಕಾರ್ಡ್ ಅಪ್ಲೈ ಮಾಡಿಕೊಂಡು, ಮೆಡಿಕಲ್ ಇಶ್ಯೂ ಇದ್ದವ್ರಿಗೆ ಬೇಗನೆ ಕೊಡ್ತಾ ಇದ್ದಾರೆ. ಫುಡ್ ಆಫೀಸ್ಗೆ ಹೋಗಿ ನೀವು ಡಾಕ್ಯುಮೆಂಟ್ಸ್ ಅಪ್ಲೈ ಮಾಡಿದ ಅಕ್ನಾಲೇಜ್ಮೆಂಟು, ಮನೆ ಅಗ್ರಿಮೆಂಟು, ಕರೆಂಟ್ ಬಿಲ್ಲು ಮತ್ತು ಎಲ್ರದ್ದು ಆಧಾರ್ ಕಾರ್ಡು ಮತ್ತು ನೀವು ಅಪ್ಲೈ ಮಾಡಿರೋ ಅಕ್ನಾಲೇಜ್ಮೆಂಟು ಇಷ್ಟೆಲ್ಲ ತೊಗೊಂಡು ಹೋಗಿ ಕೊಟ್ಟರೆ ಇಮಿಡಿಯೇಟ್ ಕಾರ್ಡ್ ಇಶ್ಯೂ ಮಾಡ್ತಾ ಇದ್ದಾರೆ. ಜಸ್ಟ್ ಮೆಡಿಕಲ್ ಪರ್ಪಸ್ ಇರೋರಿಗೆ ಮಾತ್ರ. ಇವ್ರಿಗೆ ಏನು ಜೊತೆಗೆ ಏನು ಕೊಡಬೇಕು ಅಂತಂದರೆ ಮೆಡಿಕಲ್ ಸರ್ಟಿಫಿಕೇಟ್ಸ್ ಕೊಡಬೇಕು. ಇವರೆಲ್ಲ ರಿಪೋರ್ಟ್ಸ್ ತೆಗ್ದಿರೋದಾಗಲಿ, ಇವ್ರು ಖರ್ಚಾಗಿರೋದಾಗಲಿ, ಏನಾದರೂ ಡಿ ಸಮ್ಮರ್ ಇರುತ್ತಲ್ಲ, ಸೊ ಅದನ್ನು ನೀವು ಹೋಗಿ ಫುಡ್ ಆಫೀಸ್ ಸಪೋರ್ಟ್ ಮಾಡಿ ಸಬ್ಮಿಟ್ ಮಾಡಿದರೆ ವಿದಿನ್ ಹಾಫ್ ಆ್ಯನ್ ಅವರಲ್ಲೇ ನಿಮಗೆ ಕಾರ್ಡ್ ಇಶ್ಯೂ ಮಾಡ್ತಾ ಇದ್ದಾರೆ. ಯಾರೂ ವರಿ ಮಾಡ್ಕೋಬೇಡಿ. ಯಾರಿಗೆ ಕಾರ್ಡ್ ಇಲ್ಲ ಅವರು ಅಂಥವರು ಮೆಡಿಕಲ್ ಸರ್ಟಿಫಿಕೇಟ್ ಸಬ್ಮಿಟ್ ಮಾಡಿ ಕಾರ್ಡ್ ತೊಗೋಬೋದು. ಇನ್ನು ಯಾರ್ಯಾರಿಗೆ ಕಾರ್ಡ್ ಇಲ್ಲ ಅವರೆಲ್ಲ ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು ರೇಷನ್ ಕಾರ್ಡ್ಗಳನ್ನ ಅಪ್ಲೈ ಮಾಡಿಕೊಂಡು ಆದಷ್ಟು ಆದಷ್ಟು ಬೇಗ ರೇಷನ್ ಕಾರ್ಡು ಬಿಡ್ತಾರೆ ಕೊಡೋಕ್ಕೆ. ಆವಾಗ ನೀವು ಕಾರ್ಡ್ಗಳು ತೊಗೊಂಡು ನೀವು ಗೃಹಲಕ್ಷ್ಮಿನ ಗೃಹಲಕ್ಷ್ಮಿ ಯೋಜನೆನ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಗೃಹ ಜ್ಯೋತಿ, ಇವಾಗ ಈ ಮನೆಯಿಂದ ನಾವು ಬೇರೆ ಮನೆಗೆ ಶಿಫ್ಟ್ ಮಾಡಿ ಶಿಫ್ಟ್ ಶಿಫ್ಟ್ ಆಗ್ತೀವಿ ಅಂತ ತಿಳ್ಕೊಳ್ಳಿ. ಆವಾಗ ನಿಮಗೆ ಈ ಮನೆದು ಕ್ಯಾನ್ಸಲ್ ಮಾಡೋದಿರುತ್ತೆ. ಇವಾಗ ಪ್ರೆಸೆಂಟ್ ಇರೋ ಮನೆದು ಆಧಾರ್ ಕಾರ್ಡ್ ಅಂದರೆ ಕರೆಂಟ್ ಬಿಲ್ಲು ನಾವು ಕ್ಯಾನ್ಸಲ್ ಮಾಡಬೇಕು ಅಂತ ಅಂದರೆ ಕ್ಯಾನ್ಸಲ್ ಕೂಡ ಮಾಡೋಕ್ಕೆ ಬಿಟ್ಟಿದ್ದಾರೆ. ಅದನ್ನು ನೀವು ಹೋಗಿ ಯಾವುದೇ ಸೈಬರ್ ಝೋನಲ್ಲಿ ಹೋಗಿ ಕ್ಯಾನ್ಸಲ್ ಮಾಡ್ಕೋಬೋದು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.